ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಬದುಕಲ್ಲಿ ಯುಗಾದಿ ಹಬ್ಬ ಸಂಭ್ರಮವನ್ನ ತರುತ್ತಾ ಅಥವಾ ಆಘಾತವನ್ನ ತರುತ್ತಾ? ತನ್ವಿ ಮನೆ ಬಿಟ್ಟು ಹೋಗಿದ್ದಾಳೆ. ಹಾಗಿದ್ರೆ ತನ್ವಿಯ ಒಂದು ಬಾಳಿಗೆ ಕಂಟಕ ಏನಾದರೂ ಕಾದಿದೆಯಾ? ಏನಾಯಿತು, ಏನು ಕತೆ? ಶ್ರೇಷ್ಠ ಮಾಡಿದ ಕೆಲಸಕ್ಕೆ ತನ್ವಿ ಅಪಾಯಕ್ಕೆ ಸಿಕ್ಕಿಬಿದ್ಲ. ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರೇಷ್ಠ ಬಳಿಗೆ ತನ್ವಿ ಹೋಗ್ತಾಳೆ, because ಅವಳ ಹತ್ರ ಸೈನ್ ಮಾಡಿಸ್ಕೋಬಹುದು ಅಂತ. ಯಾಕಂದ್ರೆ ಅಮ್ಮ ಮಾಡಲಿಲ್ಲ, ಅಜ್ಜಿ ಮಾಡಲಿಲ್ಲ, ತಾಂಡವ್ ಕೂಡ ಮಾಡಲಿಲ್ಲ. ನೀನು ಕಾಲೇಜ್ ಓದು, ಅದೇ ಸಾಕು, ಚೆನ್ನಾಗಿ ಓದು, ಮಾರ್ಕ್ಸ್ ತೆಗಿ ಅಷ್ಟೇ ಹೊರತು ಈ ರೀತಿ ಹೊರಗಡೆ ಹೋಗ್ತೀನಿ, ಔಟಿಂಗ್ ಗೀಟಿಂಗ್ ಎಲ್ಲವನ್ನ ಕೂಡ ಬಿಟ್ಬಿಡುವ ಅಂತ ತಾಂಡವ್ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ತನ್ವಿಗೆ ಬೇಜಾರಾಗುತ್ತೆ. ಬಟ್ ಫ್ರೆಂಡ್ ಕೊಟ್ಟಿರೋ ಸಜೆಷನ್ ಪ್ರಕಾರ ಆಕೆ ಕೂಡ ಶ್ರೇಷ್ಠ ಬಳಿಗೆ ಹೋಗುತ್ತೆ. ಆಂಟಿ ನನಗೆ ಸೈನ್ ಹಾಕೊಡ್ತೀರಾ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗಬೇಕು ಅಂದ್ಕೊಂಡಿದ್ವಿ ಅಂದಾಗ why not, ಅದಕ್ಕೇನಂತ ಹಾಕೊಡ್ತೀನಿ ಬಾ ಅಂತ ಹೇಳಿ ಅಲ್ಲೆಲ್ಲ ಬೇಕಾಗುತ್ತಲ್ವಾ, ತುಂಬ ಫ್ರಸ್ಟ್ರೇಟ್ ಆಗಿರುತ್ತೆ, ಸ್ಟ್ರೆಸ್ ಬರ್ಸ್ಟ್ ಆಗಬೇಕಾಗುತ್ತೆ, ಅದಕ್ಕೆ ಇದಕ್ಕೆಲ್ಲ ಹೊರಗಡೆ ಹೋಗೋದು, ಎಂಜಾಯ್ ಮಾಡೋದು ತುಂಬ ಚೆನ್ನಾಗಿರತ್ತೆ, ನಾನು ಹಾಕೊಡ್ತೀನಿ ಅಂತ ಕೂಡ ಶ್ರೇಷ್ಠ ಸಿಗ್ನೇಚರ್ ಹಾಕೊಡ್ತಾಳೆ. ಅಷ್ಟೇ ಅಲ್ಲ, ಹೊಸ ಬಟ್ಟೆಯನ್ನು ಕೂಡ ಕೊಡ್ತಾಳೆ, ಇದನ್ನೇ ನೀನು ಹಾಕ್ಕೊಂಡು ಹೋಗಬೇಕು ಅಂತ. ತನ್ವಿಗಂತೂ ಫುಲ್ ಖುಷಿ ಆಗ್ಬಿಡತ್ತೆ. ನಂಗೆ ಗೊತ್ತಿತ್ತು ಆಂಟಿ ನೀವು ಸಿಗ್ನೇಚರ್ ಹಾಕೇ ಹಾಕ್ತೀರಾ ಅಂತ, ತುಂಬ ಅಂದರೆ ತುಂಬ thanks, ನೀವು ತುಂಬ ಮಾಡರ್ನ್ ಆಗಿ ಥಿಂಕ್ ಮಾಡ್ತೀರಾ ಅಂತ ಹೇಳ್ತಾಳೆ. ಅದರಲ್ಲಿ ಏನಿದೆ, ನೀನು ಹೋಗಿ ಹುಷಾರಾಗಿ ಬಾ, ಎಂಜಾಯ್ ಮಾಡು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕಳಿಸ್ತಾರೆ. ಜೊತೆಗೆ ಈ ಕಡೆ ತನ್ವಿ ತನ್ನ ಫ್ರೆಂಡ್ಸ್ ಹತ್ರ ಹೋಗಿದೆ, ಈ ಸೈನ್ ಮಾಡಿಸ್ಕೊಂಡಾಯ್ತು, ಈಗ ನಾನು ಕೂಡ ಬರ್ತೀನಿ ಅಂದಾಗ ತುಂಬ ಖುಷಿ ಆಗ್ತದೆ. ನೀನು ಬರ್ತಾ ಇದ್ದಿದ್ರೆ ತುಂಬ ಬೇಜಾರಾಗ್ತಿತ್ತು, ಫೈನಲಿ ನಾವು ಕೊಟ್ಟ ಐಡಿಯಾ ವರ್ಕೌಟ್ ಆಯಿತು ನೋಡು. ಆ ಆಂಟಿ ತುಂಬ ಮಾಡಾಗಿ ಯೋಚನೆ ಮಾಡ್ತಾರೆ, ಖಂಡಿತ ನಮ್ಮಪ್ಪ ಒಂದು ಮನಸ್ಥಿತಿನ ಅರ್ಥ ಮಾಡ್ಕೋತಾರೆ ಅಂದಾಗ ಖಂಡಿತ ಹೌದು, ಫೈನಲಿ ಶ್ರೇಷ್ಠ ಆಂಟಿಯಿಂದ ಇವತ್ತು ನಾನು ನಿಮ್ಮ ಜೊತೆ ಟೂರಿಗೆ ಬರ್ತಾ ಇದ್ದೀನಿ ಟ್ರಿಪ್ಗೆ ಅಂತ ತನ್ವಿ ಕೂಡ ಹೇಳ್ತಾರೆ. ಆತ ಕಡೆ ಭಾಗ್ಯಗೆ ಆರ್ಡರ್ ಬಂದಿದೆ. ಭಾಗ್ಯಗೆ ಬಂದಿರತಕ್ಕಂಥ ಆರ್ಡರ್ ಬೇರೆ ಎಲ್ಲೂ ಇಲ್ಲ, ಅದು ತಾಂಡವ್ ಆಫೀಸಿಂದ. ಯಾಕಂದರೆ ಯಾರೋ ಒಬ್ಬರು ನಾಲ್ಕು ಊಟ ಬೇಕಾಗಿದೆ, ಮನೆ ಊಟ ಅಂತ ಹೇಳಿದಾಗ ಖಂಡಿತ ತಂದು ಕೊಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಎಲ್ಲಿಗೆ ಏನು ಅಂತ ಲೊಕೇಶನ್ ಕೇಳಿದಾಗ ಅದು ತಾಂಡವ್ ಆಫೀಸ್ ಅಂತ ಗೊತ್ತಾಗುತ್ತೆ. ತಕ್ಷಣಕ್ಕೆ ಈ ಕಡೆ ಗಾಬರಿ ಆದಂಥ ಭಾಗ್ಯ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾರೆ. ಬಟ್ ಖಂಡಿತವಾಗ್ಲೂ ತಂದು ಕೊಡ್ತೀನಿ ಅನ್ನೋ ನಿರ್ಧಾರವನ್ನು ಕೂಡ ಮಾಡ್ತಾರೆ. ಹಾಗಾಗಿ ಆ ವ್ಯಕ್ತಿಗೆ ತಂದು ಕೊಡ್ತೀನಿ ನಾನೇ ಆದಷ್ಟು ಬೇಗ ಅಂತ ಹೇಳಿ ಲೊಕೇಶನ್ನ ತಗೋತಾರೆ. ನಂತರ ಅಲ್ಲಿ ಮಾವ ಇರ್ತಾರೆ. ಏನದು ಭಾಗ್ಯ, ಯಾಕೆ ಒಂದು ರೀತಿ ಇದೆಯಾ ಅಂದಾಗ ಮಾವ ಆರ್ಡರ್ ಬಂದಿದೆ ಅಂದಾಗ ಖುಷಿ ಪಡ್ಬೇಕಲ್ವಾ ಭಾಗ್ಯ, ಆರ್ಡರ್ ಬಂದಿದೆ ಅಂತ ಅಂತ ಧರ್ಮ ಅಂಕಲ್ ಹೇಳಿದಾಗ ಖಂಡಿತ ಮಾವ ಖುಷಿ ಪಡಬೇಕು ಆರ್ಡರ್ ಬಂದಿದೆ ಅಂತ. ಬಟ್ ಆರ್ಡರ್ ಬಂದಿರೋದು ಎಲ್ಲಿಂದ ಗೊತ್ತಾ, ನಿಮ್ಮ ಮಗನ ಆಫೀಸಿಂದ ಅಂತ ಹೇಳ್ತಾರೆ. ಹೌದಮ್ಮ, ನನ್ನ ಮಗನ ಆಫೀಸಿಂದ ಆರ್ಡರ್ ಬಂದಿದೆಯಾ, ಹಾಗಿದ್ರೆ ನೀನೇ ಯೋಚನೆ ಮಾಡು, ಕೊಡಬೇಕಾ ಬೇಡವಾ, ಇಲ್ಲಾಂದರೆ ಬೇಡ ಬಿಟ್ಬಿಡಮ್ಮ, ಸುಮ್ಮನೆ ಯಾಕೆ ಆಲೋಚನೆ ಮಾಡ್ತಿದ್ಯಾ ಅಂತ ಮಾವ ಹೇಳಿದಾಗ ಖಂಡಿತ ಇಲ್ಲ ಮಾವ, ನಾನೇನು ಕೊಡಬೇಕೋ ಬೇಡವಾ ಅಂತ ಯೋಚನೆ ಮಾಡ್ತಿಲ್ಲ, ನಮ್ಮ ಕಷ್ಟಕ್ಕೆ ಕೈ ಹಿಡ್ದಿರುವುದು ಈ ಕೆಲಸ, ಈ ಕೆಲಸಕ್ಕೆ ನ್ಯಾಯ ಸಲ್ಲಿಸಬೇಕಾಗಿರುವುದು ನಮ್ಮ ಧರ್ಮ. ಅವರೇ ನನ್ನ ಬದುಕಲಿಲ್ಲ ಅಂದಮೇಲೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ನಾನು, ನನ್ನ ಕುಟುಂಬವನ್ನು ಸಾಕ್ತಿರ್ತಕ್ಕಂಥ ಈ ಕೆಲಸದ ಬಗ್ಗೆ ಯೋಚನೆ ಮಾಡ್ತಿದ್ದೇನೆ ಅಷ್ಟೇ. ಖಂಡಿತ ಅದು ಯಾವುದಾದ್ರೇನು ಖಂಡಿತ ನಾನು ಆಫೀಸ್ಗೆ ಹೋಗಿ ನನ್ನ ಆರ್ಡರ್ನ ಕೊಟ್ಟು ಬರ್ತೀನಿ ಅಂತ ಹೇಳ್ತಾರೆ. ತದನಂತರ ಭಾಗ್ಯ ಅವರು ಆಫೀಸ್ಗೆ ಹೋಗ್ತಾರೆ. ಭಾಗ್ಯ ಅವರು ಆಫೀಸ್ಗೆ ಹೋಗಿದ್ದೆ ಆರ್ಡರ್ ಕೊಡ್ತಾರೆ.
ಆರ್ಡರ್ ತಗೋತಿದ್ದಾಗೆ ನಾನು ಈಗ ತಾನೇ ಒಂದಿನದಲ್ಲಿ ಬಂದೆ, ಇಲ್ಲಿ ತಿಂದು ಮಸಾಲೆ ಪದಾರ್ಥ ನಿಜವಾಗ್ಲೂ ಹೊಟ್ಟೆ ನೋವೆಲ್ಲ ಶುರು ಆಗೋಯ್ತು, ಅದಕ್ಕೆ ಮನೆ ಊಟ ಸಿಗುತ್ತೆ ಅಂತ ಆರ್ಡರ್ ಮಾಡಿದೆ ಅಂದಾಗ ಖಂಡಿತ ನೀವು ಮನೆ ಊಟ ಆರ್ಡರ್ ಮಾಡಿದ್ದು ಒಳ್ಳೆಯದೇ ಆಯಿತು, ಖಂಡಿತ ತಗೊಳ್ಳಿ ಅಂದಾಗ ನೀವು ಇಲ್ಲೇ ಬಂದು ತಗೋ ಕೊಡ್ತೀರಾ ಪ್ರತಿದಿನ ಆರ್ಡರ್ ಮಾಡಿದ್ರು ಕೂಡ ಅಂತ ಕೇಳ್ತಾರೆ. ಖಂಡಿತ ಎವ್ರಿ ಡೇ ಕೂಡ ನಾನು ಇಲ್ಲೇ ಬಂದು ನಿಮಗೆ ಆರ್ಡರ್ನ ಪ್ಲೇಸ್ ಮಾಡ್ತೀನಿ ಅಂದಾಗ ಹೌದಾ, ತುಂಬ thanks ಅಂತ ಹೇಳ್ತಾರೆ. ಯಾವುದೇ ರೀತಿ ಜಾಸ್ತಿ ಮಸಾಲೆ ಇಲ್ಲ ಅಲ್ವಂದಾಗ ಇಲ್ಲ, ಕಡಿಮೆ ಮಸಾಲೆ ಹಾಕಿ ಮಾಡಿದ್ದೀನಿ, ನಮ್ಮ ಮಾವಂಗೆ ಮಸಾಲೆ ಆಗೋದಿಲ್ಲ, ನಮ್ಮ ಅತ್ತೆಗೆ ಉಪ್ಪು ಕಡಿಮೆ ಬೇಕು, ನನ್ನ ಮಕ್ಳಿಗಂತೂ ಮಸಾಲೆ ಬೇಕೇ ಬೇಕು, ಎಲ್ಲವನ್ನ ಕೂಡ ಹದವಾಗಿ ಮಾಡಿದ್ದೇನೆ, ನಮ್ಮ ಮನೆಗೆ ಏನು ಮಾಡ್ತೀವೋ ಅದೇ ಅಡುಗೆನ ನಿಮಗೂ ಕೂಡ ತಂದು ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಇಲ್ಲೇ ಬಂದು ಬಾಕ್ಸ್ ಕೂಡ ತಗೋತೀನಿ ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಎಷ್ಟು ದುಡ್ಡು ಅಂದಾಗ ತರ್ಟಿ ರುಪೀಸ್ ಅಂತ ಹೇಳ್ತಾರೆ. ಹಾಗಾಗಿ ನಾಲ್ಕು ದು ಊಟ ಪ್ಲೇಸ್ ಆಗಿರೋದ್ರಿಂದ ನೂರ ಇಪ್ಪತ್ತು ರೂಪಾಯಿಯನ್ನು ಕೊಟ್ಟು ಹೋಗ್ತಾರೆ. ನಂತರ ಭಾಗ್ಯ ಒಂದಷ್ಟು ಪಾಪ್ಲೆಟ್ಸನ್ನು ಕೊಟ್ಟು ನಿಮ್ಮ ಆಫೀಸಲ್ಲಿ ಹಂಚ್ಬಿಡಿ ಅಂತ ಕೂಡ ಹೇಳ್ತಾರೆ. ವ್ಯಕ್ತಿ ಕೂಡ ತೆಗೆದುಕೊಂಡು ಹೋಗ್ತಾರೆ. ಮಗದೊಬ್ಬ ವ್ಯಕ್ತಿಗೆ ಹೆಂಡತಿ ಕಾಲ್ ಮಾಡಿದ್ದಾರೆ, ದಯವಿಟ್ಟು ಈಗಲೇ ನೀವು ಮನೆಗೆ ಬರಬೇಕು ಹಾಗೆ ಹೀಗೆ ಅಂತ. ಅವರು ಸ್ವಲ್ಪ ಹೊತ್ತು ಮುಗಿಸ್ಕೊಂಡು ಬರ್ತೀನಿ ಅಂದರೂ ಕೂಡ ಅವ್ರ ಹೆಂಡತಿ ಬಿಡ್ತಿಲ್ಲ, ತಕ್ಷಣಕ್ಕೆ ಬರಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಶ್ರೇಷ್ಠ ಸಿಗ್ತಿದ್ದಾಗ ಮೇಡಮ್ ಇದನ್ನು ಗೌರವ್ ಕೈಗೆ ಕೊಟ್ಬಿಡಿ, ಮನೆ ಊಟ ಆರ್ಡರ್ ಮಾಡ್ಕೊಂಡಿದ್ವಿ, ಆ ಬಾಕ್ಸ್ ಕೂಡ ಕೊಡಬೇಕಂತೆ, ದುಡ್ಡು ಕೂಡ ಕೊಟ್ಬಿಡಿ, ಜೊತೆಗೆ ಇಲ್ಲಿ ನಾನು ಮನೆಗೆ ಹೋಗಬೇಕಾಗಿದೆ, ಇದನ್ನು ಅವನು ಕೊಟ್ಟರೆ ಅವನೇ ಇದನ್ನು ಮ್ಯಾನೇಜ್ ಮಾಡ್ಕೋತಾನೆ ಅಂತ ಹೇಳ್ತಾರೆ. ಇದು ಮನೆ ಊಟ ಅಂತೆ ಅಂತ ಹೇಳಿ ಕೊಟ್ಟು ಅವರಲ್ಲಿಂದ ಹೋಗ್ತಾರೆ. ಈ ಕಡೆ ತಾಂಡವ್ಗಂತೂ ಮಧ್ಯಾಹ್ನದ ಲಂಚ್ ಬ್ರೇಕ್ ಬರ್ತದಾಗೆ ಆಲ್ರೆಡಿ ಹೊಟ್ಟೆ ಶುರು ಹೊಟ್ಟೆ ಹಸಿವು ಶುರು ಆಗ್ತದೆ. ಭಾಗ್ಯ ತಿಂಡಿ ಕೊಡ್ತಿದ್ದಾಗ ಯಾವ ಯಾವಾಗ ಮಧ್ಯಾಹ್ನ ಆಗತ್ತೆ ಅಂತ ಕಾಯ್ಕೊಂಡಿರ್ತದೆ. ಆದರೆ ಈಗ ಶ್ರೇಷ್ಠ ಶ್ರೇಷ್ಠ ಕೊಡೋ ಊಟನ ಹೆಸರೇ ಹೇಳೋಕೆ ಬರುವುದಿಲ್ಲ. ಯಾವ ಕರ್ಮನೋ ಏನೋ, ಭಾಗ್ಯ ನನ್ನ ಲೈಫಿಂದ ಹೋದಾಗಿಂದ ಹೊಟ್ಟೆ ತುಂಬ ಊಟ ಇಲ್ಲ, ರುಚಿಯಾಗಿರೋ ಊಟ ಇಲ್ಲ, ಏನಪ್ಪ ಮಾಡೋದು ಅನ್ಕೋತಿದ್ದಾಗೆ ಆ ಕಡೆ ಶ್ರೇಷ್ಠ ಆ ಬಾಕ್ಸನ್ನು ಏನಿರ್ಬೋದು ಅಂತ ಓಪನ್ ಮಾಡ್ತಾರೆ, ಟೇಸ್ಟ್ ಕೂಡ ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ, ಎಷ್ಟು ಚೆನ್ನಾಗಿದೆ ಮನೆ ಊಟ ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಹತ್ರ ಬಂದಿದ್ದ, ತಾಂಡವ್ ನಿನಗೋಸ್ಕರ ಅಡುಗೆ ಮಾಡ್ಕೊಂಡು ಬಂದಿದ್ದೇನೆ, ಬೆಳಿಗ್ಗೆ ಕೂಡ ನೀನು ತಿಂಡಿ ತಿನ್ನಲಿಲ್ಲ ತಗೋ ಅಂದಾಗ ಏನು ನಿನ್ನ ಕೈಯ, ಅಯ್ಯೋ ಬೇಡಪ್ಪ ಬೇಡ ಅಂತಿದ್ದಾಗ ಯಾಕೆ ತಾಂಡವ್ ನಿನಗೋಸ್ಕರ ಕಷ್ಟಪಟ್ಟು ತಿಂಡಿ ಮಾಡಿದೆ, ಬೆಳಗ್ಗೆ ಬಂದ್ಬಿಟ್ಟೆ, ಇವಾಗಲೂ ಕೂಡ ಅಡುಗೆ ಮಾಡ್ಕೊಂಡು ಬಂದಿದ್ದೇನೆ, ಬೇಡ ಅಂತಿದ್ಯಲ್ಲ ಅಂದಾಗ ಸರಿ ಆಯಿತು ಟೇಸ್ಟ್ ಮಾಡ್ತೀನಿ ತಗಿ ಅಂತ ಹೇಳ್ತಾರೆ. ಸ್ಮೆಲ್ ನೋಡ್ತಿದ್ದಾಗೆ ತುಂಬ ಖುಷಿಯಾಗಿಬಿಡುತ್ತೆ ತಾಂಡವ್ಗೆ, ಎಷ್ಟು ಚೆನ್ನಾಗಿದೆ ಶ್ರೇಷ್ಠ, ನಿಜವಾಗ್ಲೂ ನೀನೇ ಮಾಡಿದ್ದ, ನಿನಗಿಷ್ಟೆಲ್ಲ ಚೆನ್ನಾಗಿ ಮಾಡಕ್ಕೆ ಬರುತ್ತಾ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಕೋಪ ಮಾಡ್ಕೊಂಡ ತಕ್ಷಣ ಅಯ್ಯೋ ಹಾಗೇನಿಲ್ಲ, ತುಂಬ ಅಂದರೆ ತುಂಬ ರುಚಿಯಾಗಿದೆ, ಎಷ್ಟು ದಿನ ಆಗಿತ್ತು ಇಂಥ ಊಟ ಮಾಡಿ ಅಂತ ಹೇಳಿ ತಾಂಡವ್ ಸಖತ್ತಾಗಿ ಜಮಾ ಜಮಾಯಿಸಿದ್ದಾರೆ. ಆದರೆ ಇಲ್ಲಿ ಶ್ರೇಷ್ಠಗೂ ಗೊತ್ತಿಲ್ಲ, ತಾಂಡವ್ಗೂ ಗೊತ್ತಿಲ್ಲ ಇದು ಭಾಗ್ಯ ಕೈ ರುಚಿ ಅಂತ. ಮಗದೊಮ್ಮೆ ಭಾಗ್ಯ ಕೈ ರುಚಿ ಸವ್ದದ್ದ ತಾಂಡವ್ ಕಳೆದು ಹೋಗ್ತಾರೆ. ಇದರ ನಡುವೆ ಯುಗಾದಿ ಹಬ್ಬದ ಸಂಭ್ರಮ ಇದೆ. ಯುಗಾದಿ ಹಬ್ಬದ ಸಂಭ್ರಮಕ್ಕೆ ಮನೆಯೆಲ್ಲವನ್ನ ಕೂಡ ಅಲಂಕಾರ ಮಾಡ್ತಿದ್ದಾರೆ ಭಾಗ್ಯ. ಇದರ ನಡುವೆ ತನ್ವಿ ಆಲ್ರೆಡಿ ರಾತ್ರಿನೇ ಹೇಳಿದ್ಲು ನನಗೆ ಸ್ಪೆಷಲ್ ಕ್ಲಾಸ್ ಇದೆ ಹೋಗಬೇಕು ಅಂತ.
ಅಜ್ಜಿ ಮತ್ತು ಅಮ್ಮ ಇಬ್ಬರು ಕೂಡ ಹಬ್ಬದ ದಿನಾನ ಅಂದಾಗ, ಅದೇ ನಾನು ಒಂದು ಹೊಸ ಕೋರ್ಸ್ ತೊಗೊಂಡಿದ್ದೆ ಅಲ್ವಾ ಪಪ್ಪ, ಎಂಬತ್ತು ಸಾವಿರ ಕೊಟ್ಟಿದ್ರಲ್ಲ ಅದ್ರ ಒಂದು ಕೋರ್ಸ್ ನಮ್ಮ ಒಂದು ಕಾಲೇಜ್ ಸಿಲೆಬಸ್ಗೆ ತುಂಬ ತೊಂದರೆ ಆಗುತ್ತೆ ಅಂತ ಈ ರೀತಿ ಸ್ಪೆಷಲ್ ಡೇ ದಿನ ತಗೋತಿದ್ದಾರೆ ಅಂದಾಗ, ಹೌದಾ ನಿಮ್ಮ ಟೀಚರ್ ಜೊತೆ ಮಾತಾಡ್ತೀನಿ ಅಂತ ಕುಸುಮ ಅವರು ಹೇಳ್ತಾರೆ. ಏನಿದು ಹಬ್ಬದ ದಿನ ಇಟ್ಕೊಂಡಿದ್ರ ಹಾಗೆ ಹೀಗೆ ಅಂತ. ಆದರೆ ಇಲ್ಲಿ ತನ್ವಿ ಬೇಡ ಅಜ್ಜಿ, ಬೇಕಿದ್ರೆ ನಾವು ಹೋಗ್ಬೋದು, ಇಲ್ಲಾಂದರೆ ಹೋಗದೆ ಇರ್ಬೋದು, ಬಟ್ ಕ್ಲಾಸ್ ನನಗೆ ಹೋಗುತ್ತೆ ಅಂದಾಗ ಹೌದಾ ಸರಿ ಆಯಿತು ಹೋಗು ಅಂತ ಹೇಳ್ಬಿಡ್ತಾರೆ ಕುಸುಮ ಅವರು. ಬಟ್ ಭಾಗ್ಯಗೆ ಅನುಮಾನ. ಅದೇ ರೀತಿಯಾಗಿ ಬೆಳಗ್ಗೆ ಆಗ್ತದಾಗೆ ಅವಳು ರೆಡಿಯಾಗಿ ಕೂಡ ಬರ್ತಾಳೆ ಹೋಗೋದಕ್ಕೆ. ಇಲ್ಲಿ ಏನು ಮಗಳೇ ಆಲ್ರೆಡಿ ರೆಡಿ ಆಗಿದೆ, ಹೊಸ ಬಟ್ಟೆ ಥರ ಇದೆ ಅಂದಾಗ ಈ ಕಡೆ ಬಟ್ಟೆ ಕೊಟ್ಟಿದ್ದು ಶ್ರೇಷ್ಠ ಆದರು. ಇಲ್ಲಿ ತನ್ವಿ ಹೇಳೋದು, ಅದು ಪಪ್ಪ ಅವತ್ತು ನನಗೆ ಡ್ರೆಸ್ ಕೊಡ್ಸಿದ್ರಲ್ವ, ಈ ಡ್ರೆಸ್ ಹಾಗೆ ಹುಡ್ಕೊಂಡ್ಬಿಟ್ಟಿತ್ತು, ಇವತ್ತಬ್ಬ ಅಲ್ವಾ ಅದಕ್ಕೆ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆದರೂ ಕೂಡ ಇಷ್ಟು ಬೇಗ ರೆಡಿಯಾಗಿ ಹೋಗ್ತಿದ್ಯಲ್ಲ ಅಂದಾಗ ಹೇಳಿದ್ದೆ ಅಲ್ವಾ ರಾತ್ರಿ, ಅದೇ ವಿಷಯವಾಗಿ ಕಾಲೇಜ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ ತನ್ವಿ. ಹೌದಾ, ಬೇವು ಬೆಲ್ಲ ತಿನ್ಕೊಂಡು ಹೋಗು, ಇವತ್ತು ಯುಗಾದಿ ಹಬ್ಬ ಅಂತ ಹೇಳಿ ಭಾಗ್ಯ ಬೇವು ಬೆಲ್ಲನ ತಂದರೆ ಇಲ್ಲಿ ಬೆಲ್ಲ ಅಷ್ಟೇ ಸಾಕು ಅಮ್ಮ ಅಂದಾಗ, ಬೆಲ್ಲ ಇದ್ರೆ ಆಗತ್ತೆ, ಜೀವನದಲ್ಲಿ ಕಷ್ಟ ಸುಖ ಎರಡೂ ಇದ್ದು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು, ಆಗಲೇ ಅಲ್ವಾ ಜೀವನ ಅಂತ ಅನ್ನಿಸ್ಕೊಳ್ಳೋದು. ಹಾಗಾಗಿ ಬೇವು ಬೆಲ್ಲ ಎರಡೂ ತಿನ್ನಬೇಕು ಅಂತ ಮಗಳಿಗೆ ಬೇವು ಬೆಲ್ಲ ಎರಡನ್ನ ಕೂಡ ಕೊಡ್ತಾರೆ. ತದನಂತರ ಎಣ್ಣೆ ಸ್ನಾನ ಮಾಡ್ಕೊಂಡು ಹೋಗು, ಇವತ್ತು ಯುಗಾದಿ ಹಬ್ಬ ತಾನೇ ಅಂತ ಕುಸುಮ ಅವ್ರು ಹೇಳಿದಾಗ ನಾನು ಆಲ್ರೆಡಿ ರೆಡಿ ಆಗಿದ್ದೇನೆ ಅಜ್ಜಿ, ಹೋಗಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಅಜ್ಜಿ ಅಮ್ಮನಿಗೆ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕುಸುಮ ಅವ್ರು ಏನೋ ತುಂಬ ಖುಷಿಯಿಂದ ಕಳ್ಸ್ಕೊಡ್ತಾರೆ, ತನ್ವಿ ಮುದ್ದಾಗಿ ಕಾಣಿಸ್ತದಾಳಲ್ವಾ ಅಂತ. ಆದರೆ ತನ್ವಿ ರೆಡಿ ಆಗಿರೋ ರೀತಿ ನಿಜವಾಗ್ಲೂ ಭಾಗ್ಯಗೆ ಅಚ್ಚರಿ ತರಿಸ್ತದೆ. ತದನಂತರ ಎಲ್ರಿಗೂ ಎಣ್ಣೆ ಸ್ನಾನ ಮಾಡೋಕೆ ಎಲ್ಲರನ್ನ ಕೂಡ ಕೂರಿಸಿ ಎಣ್ಣೆ ಹಚ್ತಿರ್ತಾರೆ. ಈ ಕಡೆ ಭಾಗ್ಯ ಪೂಜಾಗೆ, ಧರ್ಮ ಅಂಕಲ್ಗೆ, ಸು ಕುಸುಮ ಅವರು ಹಾಗೆ ಸುಂದ್ರಿ ಮತ್ತು ಪೂಜಾಗೆ, ಗುಂಡಣ್ಣಂಗೆ ಹಾಗೆ ಎಣ್ಣೆ ಹಚ್ತಿದ್ರೆ ಸುನಂದವರು ಅಲ್ಲೇ ಕೂತಿರ್ತಾರೆ. ಏನಿದು ಹಬ್ಬದ ದಿನ ನೀವು ಬಂದು ಯಾರಿಗಾರು ಎಣ್ಣೆ ಹಚ್ಬೇಕಲ್ವ ಅಂತ ಸುನಂದವರು ಹೇಳಿದಾಗ ಈ ಕಡೆ ಭಾಗ್ಯ ಹಬ್ಬ ಮಾಡ್ತಿರೋದೇ ಇಷ್ಟ ಆಗ್ತಿಲ್ಲ, ಗಂಡ ಮನೆ ಬಿಟ್ಟು ಹೋಗಿದ್ರು ಈ ಹಬ್ಬ ಎಲ್ಲ ಬೇಕಾ ಅಂತ ಹೇಳ್ತಿದ್ದಾರೆ. ಏನಮ್ಮ ಹಬ್ಬದ ದಿನಾನೂ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಭಾಗ್ಯ ಹೇಳ್ತಾರೆ. ಫೈನಲಿ ಇಲ್ಲೇನೋ ಹಬ್ಬದ ಸಂಭ್ರಮ ಇದೆ. ಆ ಕಡೆ ಶ್ರೇಷ್ಠನ ಎಬ್ಸಿ ತಾಂಡವ ಹಬ್ಬ ಮಾಡು, ಹಬ್ಬದ ದಿನಾನೂ ಮಲ್ಕೊಂಡಿದ್ಯಾ ಅಂತ ಶ್ರೇಷ್ಠ ಇಲ್ಲಿ ಶ್ರೇಷ್ಠ ಹೆಚ್ಚು ಆಗದ ಇಲ್ಲ, ಬೆಟರ್ ದ್ಯಾನ್ ಮೀ ಭಾಗ್ಯ ಅಂತ ಹೇಳ್ಬಿಡ್ತಾರೆ. ಇಲ್ಲ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಅನ್ಕೊಂಡಿದ್ದೆ. ಖಂಡಿತ ಬೇಬಿ ಟೈಮ್ ಆಗೋಯ್ತು, ನೀನೇನು ಯೋಚನೆ ಮಾಡಬೇಡ, ಚಕಾಚಕ್ ಅಂತ ಎಷ್ಟು ಚೆನ್ನಾಗಿ ಹಬ್ಬಕ್ಕೆಲ್ಲನೂ ಕೂಡ ರೆಡಿ ಮಾಡ್ತೀನಿ, ನೋಡ್ತಾ ಇರು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ನೀನು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಬೇಬಿ ಅಂತ ಹೇಳ್ತಾರೆ ತಾಂಡವ್ಗೆ. ತದನಂತರ ಎರಡು ಮನೆಯಲ್ಲೂ ಕೂಡ ಯುಗಾದಿ ಹಬ್ಬದ ಸಂಭ್ರಮ. ಆದರೆ ಯುಗಾದಿ ಹಬ್ಬದ ಸಂಭ್ರಮದಲ್ಲಿ ತನ್ವಿ ಮನೆಯಲ್ಲೆಲ್ಲ ಫ್ರೆಂಡ್ಸ್ ಜೊತೆ ರೆಸಾರ್ಟ್ಗೆ ಹೋಗಿದ್ದಾಳೆ. ಅಲ್ಲಿ ಏನಾದರೂ ಅನಾಹುತ ಘಟಿಸಿದ್ದೆ ಅಲ್ಲಿಗೆ ತಾಂಡವ್ ಭಾಗ್ಯ ಎಲ್ಲರೂ ಕೂಡ ಹೋಗಬೇಕಾಗತ್ತಾ? ಪೊಲೀಸ್ ಅವರು ತನ್ವಿ ವಿಶ್ವವಾಗಿ ಮನೆಗೆ ಎಂಟ್ರಿ ಕೊಡ್ತಾರಾ? ತನ್ವಿಗೆ ಯಾವ ರೀತಿಯ ಒಂದು ಅಪಾಯ ಸಲ್ ಸಂಭವಿಸಬಹುದು? ಇದಕ್ಕೆ ಶ್ರೇಷ್ಠ ಕಾರಣ ಅಂತ ಗೊತ್ತಾಗಿದೆ. ತಾಂಡವ್ ಶ್ರೇಷ್ಠ ಜೊತೆ ಸಂಬಂಧನೇ ಕಡ್ಕೊಂಡು ಬಿಡ್ತಾರ? ಏನಾಗುತ್ತೆ, ಏನು ಆಗಬಹುದು, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಕೂಡ ಮರಿಬೇಡಿ.